ತಾಲೂಕಿನ ತಮ್ಮಡಹಳ್ಳಿ ಗ್ರಾಮದ ಶ್ರೀ ಹುಲಿಹಳ್ಳದ ಮಲೈ ಮಹದೇಶ್ವರಸ್ವಾಮಿ ದೇವಸ್ಥಾನದ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ವಿಶೇಷ ಪೂಜಾ ಮಹೋತ್ಸವ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮ ಬಲು ವಿಜೃಂಭಣೆಯಿಂದ ನಡೆಸಲಾಯಿತು. ಬೆಳಿಗ್ಗೆಯಿಂದಲೇ ಅಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ಪೂಜಾ ಕೈಂಕರ್ಯಗಳೊಂದಿಗೆ ಮಹಾ ಮಂಗಳಾರತಿ ನಡೆಸಲಾಯಿತು. ಈ ವೇಳೆ ಬಿಜಿಪುರ ಹೊರಮಠದ ಶ್ರೀ ಚಂದ್ರಶೇಖರ ಮಹಾಸ್ವಾಮಿ ಮಾತನಾಡಿ, ಈ ದೇವಾಲಯದಲ್ಲಿ ದಾಸೋಹ ಹಾಗೂ ಪೂಜಾ ವ್ಯವಸ್ಥೆಗಳು ಸರಳವಾಗಿ ಪ್ರಾರಂಭಗೊಂಡು ಇವತ್ತಿಗೆ ಭಕ್ತರ ಕೃಪೆಯಿಂದ ಅದ್ಭುತ ರೂಪದಲ್ಲಿ ರೂಪುಗೊಂಡಿದೆ. ಭಗವಂತನ ಅನುಗ್ರಹದಿಂದ ಈ ದೇವಸ್ಥಾನ ಇನ್ನಷ್ಟು ಶ್ರದ್ಧಾ ಕೇಂದ್ರವಾಗಲಿ. ರೈತರು, ಜನಸಾಮಾನ್ಯರು ಎಲ್ಲರೂ ಶಾಂತಿ, ಸಹಬಾಳ್ವೆ ಮತ್ತು ನೆಮ್ಮದಿಯಿಂದ ಜೀವಿಸಲಿ ಎಂದರು. ಇದೇ ವೇಳೆಯಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಗುಡ್ಡಪ್ಪ ಮಾತನಾಡಿ, ತಮ್ಮಡಹಳ್ಳಿ ಹಾಗೂ ಮಳವಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಸಹಕಾರದಿಂದ ವಿಶೇಷ ಪೂಜೆ ನಡೆಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಹದೇಶ್, ಟಿಸಿ ರವಿಕುಮಾರ್ ಟಿ ಸೇರಿದಂತೆ ಹಲವಾರು ಯಜಮಾನರು ಸೇರಿದಂತೆ ಹಲವರು ಇದ್ದರು.
ಈ ಒಂದು ದಾಸೋಹದ ವ್ಯವಸ್ಥೆ ಹಾಗೂ ಇಲ್ಲಿ ಪೂಜಾ ವ್ಯವಸ್ಥೆ ಅತ್ಯಂತ ಸರಳವಾಗಿ ಪ್ರಾರಂಭವಾಗಿ ಇವತ್ತು ಅದ್ಭುತವಾದಂಥ ಒಂದು ಸನ್ನಿವೇಶವನ್ನು ನಾವೆಲ್ಲ ಕಾಣ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ವಿಚಾರ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಈ ಭಾಗದ ಎಲ್ಲ ರೈತ ವರ್ಗರಿಗೆ, ಎಲ್ಲ ಕೃಷಿಕರಿಗೆ, ಎಲ್ಲ ಜನಗಳಿಗೂ ಒಳ್ಳೆಯದನ್ನು ಮಾಡಿ ಬೆಳೆ ಬೆಳೆ ಶಾಂತಿಯನ್ನು ಕರುಣಿಸಲಿ, ಸಹಬಾಳ್ವೆಯನ್ನು ನೀಡ್ತಾ ಬಂದಿರತಕ್ಕಂಥದ್ದು ಆ ಭಗವಂತನ ಕರುಣೆ ಅಂತ ನಾವಾರು ತಿಳಿದು, ಈ ಭಗವಂತನ ಕರುಣೆ ಸದಾ ನಿಮ್ಮ ನಮ್ಮ ಮೇಲೆ ಇರಲಿ. ಈ ಭಗವಂತನ ಈ ದೇವಸ್ಥಾನ ಇನ್ನೂ ಅದ್ಭುತವಾಗಿ, ಇನ್ನೂ ದಾಸೋಹ ವ್ಯವಸ್ಥೆ ಎಲ್ಲವೂ ಸಹ ನಡೆಯಲಿ ಅಂತ ಹೇಳ್ತಾ, ಅದೇ ರೀತಿ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ತಮ್ಮಡಪ್ಪನವರು ಸಹ ಸ್ವಾಮಿಯ ನಿಷ್ಠೆಯನ್ನು ಬೆಳೆಸ್ಕೊಂಡು ಇಲ್ಲಿ ಎಲ್ಲ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದು ನಿಮ್ಮೆಲ್ಲರ ಸಹಕಾರದಿಂದ ಅದು ಕೈಗೂಡ್ತದೆ ಅಂತ ಹೇಳ್ತಾ, ಈ ಭಾಗಕ್ಕೆ ಬಾ ಮಲೆ ಮಹದೇಶ್ವರರು ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ತಮ್ಮಡಹಳ್ಳಿ ಗ್ರಾಮಸ್ಥರು ಮತ್ತು ಯಜಮಾನರು, ರೈತ ಬಾಂಧವರು ಎಲ್ಲ ನಿಂತು ಕಾರ್ಯಕ್ರಮ ಎಲ್ಲ ನಡೆಸಿ, ಮಳವಳ್ಳಿಯವರೆಲ್ಲ ಯಜಮಾನರುಗಳು, ರೈತ ಬಾಂಧವರೆಲ್ಲ ಕಾರ್ಯಕ್ರಮ ಎಲ್ಲ ನಡೆಸಿ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲ ನಿಂತು ಸಹಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲ ನಿಂತು ಭಗವಂತನ ಒಂದು ಪ್ರಸಾದಕ್ಕೆ ಸ್ವೀಕರಿಸೋದು.
ಮಳವಳ್ಳಿಯವರ
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ನಡೀತು?
ಬೆಳಗ್ಗೆಯಿಂದ ಸಾಲು ಸಾಲೂರು ಮಠದ ಬೆಟ್ಟದ ಸಾಲೂರು ಸ್ವಾಮಿಗಳು ಮತ್ತು ಬೀಜಿಪುರ ಸ್ವಾಮಿಗಳು ಮತ್ತು ಹೊಸಳ್ಳಿ ಸ್ವಾಮಿಗಳೆಲ್ಲ ಬಂದು ಪಾದ ಪೂಜೆ ಮಾಡಿ ಸ್ವಾಮಿ ದರ್ಶನ ಮಾಡ್ಕೊಂಡು ಅವರ ಒಂದು ಅನುಗ್ರಹ ತಗೊಂಡು ಹೋಗಿದ್ದಾರೆ.
ಸಾಲ್ ಇದು ಸಾಲೂರು ಮಠದ ಅನುಗ್ರಹ ತಗೊಂಡು.
ಎಲ್ರಿಗೂ ಬಂದಂಥ ಭಕ್ತಾದಿಗಳಿಗೆಲ್ಲ ಸಕಲ ಭಾಗ್ಯ, ಆಯುಷ, ಆರೋಗ್ಯ ಬಗ್ಗೆ ಕೊಟ್ಟು ಮುಂದೆ ಇನ್ನೂ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಮಹದೇಶ್ವರ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊತೀನಿ.